ಹರಿ ಓಂ. ಓಂ ಶ್ರೀ ಮಾತ್ರೇ ನಮಃ. 41ನೇ ನಾಮದ ಅರ್ಥವನ್ನು ಇವತ್ತು ತಿಳ್ಕೋಬೇಕು. ಇವತ್ತು 41ರಿಂದ 50ರ ತನಕ ತಿಳ್ಕೊಳ್ಳೋಣ. ಓಂ ಶ್ರೀಮಾತ್ರೇ ನಮಃ. ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತೂಣಾಭಜಂಗಿಗ. ಇಂದ್ರಗೋಪ ಪರಿಕ್ಷಿಪ್ತ, ಇಂದ್ರಗೋಪಗಳಂದ್ರೇನು? ಇಂದ್ರ ನೀಲ ಕಟಕ ನಿರ್ಮಿತವಾಗಿರುವಂತಹ ಸ್ಮರತೂಣಾಭಜಂಗಿಗ, ಮನ್ಮಥನ ಒಂದು ತೂಣೀರ ಅಂತಾರೆ, ಬಾಣಗಳನ್ನು ಹಾಕ್ಕೊಳ್ಳುವಂತಹ ಅದನ್ನ ತೂಣೀರ ಅಂತಾರೆ. ಅಂತಹ ತೂಣಾಭ ಜಂಗಿಘ ಅಂದರೆ ನಮ್ಮ ಮೊಣಕಾಲಕ್ಕಿಂತ ಕೆಳಗಡೆ ಇರುವಂತಹ ಭಾಗವನ್ನ ಜಂಗಿ ಅಂತಾರೆ. ಆ ಶಕ್ತಿ ಉಳ್ಳಂತಹ ಆ ದೇವಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಅಂದರೆ ಇಂದ್ರನೀಲ ಕಟಕ ನಿರ್ಮಿತವಾಗಿರುವಂತಹ ಮನ್ಮಥನ ತೂಣೀರದ ಥರ ಇರುವಂತಹ ದೇವಿಯ ಒಂದು ಕಾಲ್ಭಾಗಕ್ಕೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಓಂ ಗೂಢ ಗುಲ್ಫಾಯಿ ನಮಃ. ಬಲ್ತಿರುವಂತಹ ಈ ಮೊಣಕಾಲು ಕೆಳಗಿನ ಭಾಗ ಉಳ್ಳವಳು ಅಂತ ಅರ್ಥ. ಅಂದ್ರೇನು? ಗೂಢ ಗುಲ್ಫಾ, ಇಷ್ಟು ಸ್ಟ್ರಾಂಗ್, ಇಷ್ಟು ಬಲವಾಗಿರುವಂತಹ ಕಾಲುಗಳು ಅಂತ ಅರ್ಥ. ಕೂರ್ಮ ಪೃಷ್ಠ ಜಯಿಷ್ಣು ಪ್ರಪದಾನ್ವಿತಾಯೇ ನಮಃ. ಕೂರ್ಮ ಅಂದ್ರೆ ಏನು? ಆಮೆ, ಹೌದಲ್ವಾ? ಅದರ ಪೃಷ್ಠಭಾಗ ಅಂದ್ರೆ ಮೇಲಿನ ಭಾಗ ಎಷ್ಟು ಸ್ಟ್ರಾಂಗ್ ಇರುತ್ತಲ್ಲ, ಮೇಲಿನ ಚಿಪ್ಪು, ಆ ಥರ ದೇವಿಯ ಪೃಷ್ಠಭಾಗವಿದೆ. ಅಂದ್ರೆ ಕಾಲಿನ ಕೆಳಗಿನ ಭಾಗ ಮಿಡಿಮಂತೀವಿ ಅದನ್ನ, ಅದರ ಶಕ್ತಿ ಎಷ್ಟಿದೆ ಅಂದರೆ, ಹೇಗೆ ಸಮುದ್ರ ಮಥನವನ್ನು ಮಾಡುವಾಗ ನಾರಾಯಣ ಮೂರ್ತಿ ಕೂರ್ಮಾವತಾರವನ್ನು ಧರಿಸಿ ಅಷ್ಟು ದೊಡ್ಡ ಪರ್ವತವನ್ನೇ ತನ್ನ ಬೆನ್ನಿ ಮೇಲೆ ಇಟ್ಕೊಂಡು ಆ ಭಾರವನ್ನು ಸಹಿಸಿದ್ದಾನೋ ಅಂತಹ ಶಕ್ತಿ ಉಳ್ಳವಳು ಅಂತ ಅರ್ಥ. ಕೂರ್ಮ ಪೃಷ್ಠ ಜಯಿಷ್ಣು ಪ್ರಪದಾನ್ವಿತಾಯೇ ನಮಃ ಅಂದರೆ ಅಷ್ಟು ಪೃಷ್ಠಭಾಗವನ್ನು ಕೂಡ ಮೀರಿದಷ್ಟು ಶಕ್ತಿ ಉಳ್ಳವಳು ಅಂತ ಅರ್ಥ. ಕಾಲಿನ ಶಕ್ತಿ, ದೇವಿಯ ಕಾಲಿನ ಶಕ್ತಿ ಅಂತ, ಬಲ, ಅಷ್ಟು ಬಲ ಇದೆ ಅಂತ ಹೇಳ್ತಾ ಇದ್ದಾರೆ. ನಖದೀತಿಥಿ ಸಂಚನ್ನ ನಮಜ್ಜನ ತಮೋಗುಣ. ನಖ ಅಂದ್ರೆ ಏನು? ಉಗುರುಗಳು. ಉಗುರುಗಳು ನಿಂದ, ಆ ದೇವಿಯ ಉಗುರುಗಳಿಂದ ಬರ್ತಾ ಇರುವಂತಹ ಪ್ರಕಾಶ ಎಂಥದ್ದಂದ್ರೆ, ಯಾರಾದರೆ ಆ ದೇವಿಗೆ ನಮನವನ್ನು ಮಾಡುತ್ತಾರೋ, ನಮಸ್ಕಾರವನ್ನು ಮಾಡುತ್ತಾರೋ, ನಮಜ್ಜನ ತಮೋಗುಣ, ಅವರಲ್ಲಿರುವಂತಹ ತಮೋಗುಣವನ್ನು ಅಂದ್ರೆ ಅಜ್ಞಾನ ಅಂಧಕಾರವನ್ನ ಆ ನಖ ಧೀತಿಥಿ, ಆ ಉಗುರುಗಳಿಂದ ಬರ್ತಾ ಇರುವಂತಹ ಪ್ರಕಾಶದಿಂದ ಆ ಅಜ್ಞಾನ ಅಂಧಕಾರವನ್ನ ತೊಲಗಿಸ್ತಾಳೆ ಅಂತ ಅರ್ಥ. ನಖ ಧೀತಿಥಿ ಸಂಚನ್ನ ನಮಜ್ಜನ ತಮೋಗುಣ, ಒಳ್ಳೆಯವರಿಗೆ ಒಳ್ಳೆಯವರಾಗಿರುತ್ತಾರೆ ಅಂತ ಅರ್ಥ. ನೆಕ್ಸ್ಟ್ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ. ನೋಡಿದಿರ, ಪದ್ಮಗಳಿಗಿಂತ ಮೃದುವಾಗಿರುವಂತಹ, ಅಂದರೆ ಸುಕುಮಾರವಾಗಿರುವಂತಹ ಆ ಪಾದಗಳು ಹೇಗಿದೆ ಅಂದರೆ ಪದ್ಮಗಳ ಲಾವಣ್ಯವನ್ನೇ ಮೀರಿ ಇದೆ ಅಂತ ಅರ್ಥ. ಮತ್ತು ಇನ್ನೊಂದರ್ಥ ಏನು ಬರುತ್ತಂದ್ರೆ, ಸರೋರುಹ ಅಂದ್ರೆ ಒಂಥರ ಪದ್ಮಗಳು, ಇನ್ನೊಂದು ಸರೋರುಹ ಅಂದ್ರೆ ಯಾವಾಗಲೂ ಪ್ರವಾಹ ಮಾಡುವಂಥದ್ದು ಅಂತ. ಅಂದ್ರೆ ಸಂಸಾರ ಎನ್ನುವ ಒಂದು ಸರಸ್ಸಿನಲ್ಲಿ ಅವಳ ಪದದ್ವಯಗಳು ಅಂದ್ರೆ ಆ ದೇವಿಯ ಎರಡೂ ಕಾಲುಗಳು ಪ್ರಭಾಜಾಲ, ಯಾವಾಗಲೂ ಪ್ರಕಾಶಿಸ್ತಾ ಇರುವಂತಹ ಪರಾಕೃತ ಅಂತ ಶಕ್ತಿ ಉಳ್ಳಂತಹ ಆ ಪಾದಗಳು ಇಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಪ್ರವಹಿಸ್ತಿರೋ ಅಂತಹ ಒಂದು ನದಿಯಲ್ಲಿ, ಆ ನದಿಯಲ್ಲಿ ಏನಿರುತ್ತೆ ಅಂದ್ರೆ ಅಮೃತ ಧಾರೆ ಇರುತ್ತದೆ. ಅಮೃತ ಧಾರೆಯಲ್ಲಿ ಯಾವಾಗಲೂ ಅವಳ ಪಾದಗಳನ್ನು ಇಟ್ಟುಕೊಂಡಿರುತ್ತಾಳೆ ಅಂತ ಅರ್ಥ. ಆಮೇಲೆ ಸಿಂಜಾನ ಮಣಿ ಮಂಜೀರ ಮಂಡಿತ ಶ್ರೀ ಪದಾಂಬುಜಾಯಿ ನಮಃ. ನೋಡಿದ್ರ, ಸಿಂಜಾನ ಮಣಿ ಮಂಜೀರ ಅಂದ್ರೆ ವೇದ ಮಂತ್ರ ಧ್ವನಿಗಳಿಂದ ಕೂಡಿರುವಂತಹ ಮಂಡಿತ ಶ್ರೀಪದಾಂಬುಜ. ಆ ಎರಡೂ ಪಾದಗಳಿಗೆ ಅವಳು ಹಾಕೊಂಡಿರುವಂತಹ ಗೆಜ್ಜೆಗಳು ಎಷ್ಟು ಅದಕ್ಕೆ ಧ್ವನಿ ಬರ್ತಾ ಇರೋದು, ವೇದ ಮಂತ್ರಗಳು ಕೇಳಿಸ್ತಾ ಇದೆ, ಅಂತಹ ಧ್ವನಿ ಅವಳ ಗೆಜ್ಜೆಗಳಿಂದ ಬರ್ತಾ ಇದೆ ಅಂತ ಅರ್ಥ. ಅಂತಹ ಆ ದೇವಿಯ ಪಾದಗಳಿಗೆ ನನ್ನ ನಮಸ್ಕಾರಗಳು ಅಂತ. ಸಿಂಜಾಣ ಮಣಿಮಂಜೀರ ಮಂಡಿತ ಶ್ರೀಪದಾಂಬುಜ. ಶ್ರೀ ಅಂದ್ರೆ ದೇವಿಯ, ಶ್ರೀದೇವಿಯ ಪಾದಗಳು ಅಂತ ಅರ್ಥ. ಇಲ್ಲಿ ತನಕ ರೂಪವೈಭವ ಬಗ್ಗೆ ಹೇಳಿರುತ್ತಾರೆ. ಈಗ ಓಂ ಮರಾಳಿ ಮಂದಗಮನಾಯ ನಮಃ. 47ನೇ ನಾಮ ಮರಾಳಿ ಮಂದಗಮನ. ಮರಾಳಿ ಅಂದ್ರೆ ಏನು? ಹಂಸ. ಹಂಸ ಹಂಸ ಅಂದ್ರೆ ಒಂದು ಹೆಣ್ಣು ಹಂಸ ಹೇಗೆ ಮೆಲ್ಲಗೆ ಅಂದ್ರೆ ಒಂದು ಮಂದ ಮನೋಹರ ನಡೆ ಅಂತಾರೆ ಅದನ್ನ. ಅಂತ ನಡೆಯನ್ನೇ ತಿರಸ್ಕರಿಸುವಂತಹ ತಾಯಿ, ಅವಳ ನಡೆ ಅಂತರ್ಥ. ಅಂದ್ರೆ ಏನು? ಉಚ್ಛ್ವಾಸ ನಿಶ್ವಾಸಗಳ ಗಮನ, ಮರಾಳಿ ಮಂದಗಮನ. ಯಾವಾಗ ನಾವು ನೋಡಿ ನಮ್ಮ ಜೀವನದಲ್ಲಿ ಕೂಡ ನಾವು ಉಚ್ಛ್ವಾಸ ನಿಶ್ವಾಸಗಳನ್ನ ಯಾವಾಗ ಸ್ಲೋ ಆಗಿ ನೆಮ್ಮದಿಯಾಗಿ ಒಂಥರ ನಿಧಾನಕ್ಕೆ ಉಸಿರು ತಗೊಳ್ಳುತ್ತಾರೋ ಅವರಿಗೆ ಹೆಚ್ಚು ಆಯುಷ್ ಇರುತ್ತದೆ ಅಂತಾನು ಹೇಳ್ತಾರೆ. ನಾವು ಅಂತ ತಗೋಬಾರ್ದು, ಯಾವಾಗ್ಲೂ ಕೂಡ ಬಹಳ ನಿಧಾನಕ್ಕೆ ಉಚ್ಛ್ವಾಸ ನಿಶ್ವಾಸಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಂಸ, ಹಂಸ ಅಂದ್ರೆ ಅದು ಹೆಣ್ಣು ಹಂಸ ಹೇಗೆ ನಡೆಯುತ್ತದೋ ಅಂತ ನಡೆ ಉಳ್ಳವಳು ಅಂತ ಅರ್ಥ. ನೆಕ್ಸ್ಟ್ ಮಹಾಲಾವಣ್ಯ ಸೇವಧಿ. ನೋಡಿದಿರಾ? ಮಹಾಲಾವಣ್ಯ ಸೇವಧಿ ಅಂದ್ರೆ ಏನು? ನಿಧಿ. ಮಹಾಲಾವಣ್ಯ ಅಂತ ಅತ್ಯದ್ಭುತವಾಗಿರುವಂತಹ ಅವಳ ಅಂದ. ಅಂದ ಅಂದ್ರೆ ಏನು? ಸಚ್ಚಿದಾನಂದ ಸ್ವರೂಪ. ಇನ್ನೊಂದು ಸೇವಧಿ ಅಂದ್ರೆ ಏನು? ಪರಮಾವಧಿ ಅಂತಾನು ಹೇಳ್ಬೋದು. ಎದಕ್ಕೆ ಪರಮಾವಧಿ ಅವಳು? ಸಚ್ಚಿದಾನಂದ ರೂಪಕ್ಕೆ ಪರಮಾವಧಿ, ಅದನ್ನು ಮೀರಿ ಇನ್ನು ಯಾವುದೂ ಇಲ್ಲ ಅಂತ ಅರ್ಥ. ಮಹಾಲಾವಣ್ಯ ಸೇವಧಿ. ಸೇವಧಿ ಅಂದ್ರೆ ಪರಮಾವಧಿ ಮತ್ತೆ ಒಂದು ದೊಡ್ಡ ಸಮುದ್ರ. ಅವಳು ಮಹಾಲಾವಣ್ಯಕ್ಕೆ ಅಂದ್ರೆ ಒಂದು ಆ ಅಂದಕ್ಕೆ, ಅವಳು ಸೌಂದರ್ಯಕ್ಕೆ ಒಂದು ಪರಮಾವಧಿ, ಅದನ್ನು ಮೀರಿ ಇನ್ನು ಯಾವುದೂ ಇಲ್ಲ ಅಂತ ಅರ್ಥ. ಮಹಾಲಾವಣ್ಯ ಸೇವಧಿ. ಸರ್ವಾರುಣಾಯೈ ನಮಃ. ನೋಡಿದ್ರೆ ಸರ್ವ ಅರುಣ, ಸರ್ವ ಅಂದ್ರೆ ಎಲ್ಲ, ಅರುಣ ಅಂದರೆ ಕೆಂಪು. ನಾವು ಮೇಲ್ಗಡೆಯಿಂದ ಹೇಳ್ಕೊಂತ ಬರ್ತಾ ಇದೀವಲ್ಲ, ತಲೆಯ ಭಾಗದಿಂದ ಶಿರಸ್ಸಿನಿಂದ ಹೇಳ್ಕೊಂತ ಬರ್ತಾ ಇದೀವಿ, ಕಾಲಿನ ತನಕ ಬಂದಿದೀವಿ, ಅಲ್ಲಿ ತನಕ ಕೂಡ ಎಲ್ಲ ಕೆಂಪು ಕೆಂಪು ಕೆಂಪು. ಅವಳ ರೂಪವೇ ಕೆಂಪು, ಅವಳ ವಸ್ತ್ರಗಳೇ ಕೆಂಪು, ಅವಳ ಪಾದಗಳು ಕೆಂಪು, ಅವಳ ಮೈ ಬಣ್ಣ ಕೆಂಪು, ಎಲ್ಲ ಕೆಂಪು. ಅದಕ್ಕೆ ಸರ್ವಾರುಣ ಅಂದರೆ ಪರಮೇಶ್ವರಿಯ ಆ ಶರೀರ ಕಾಂತಿ, ಮತ್ತೆ ಅವಳು ಧರಿಸಿರುವಂತಹ ವಸ್ತ್ರಗಳು, ಮತ್ತೆ ಅವಳು ಹಿಡ್ಕೊಂಡಿರುವಂತಹ ಪುಷ್ಪಗಳು ಎಲ್ಲ ಕೆಂಪು ವರ್ಣದಿಂದ ಆ ಸರ್ವಾ ಅರುಣಮೂರ್ತಿ ಅಂತ ಹೇಳಬಹುದು ಆ ದೇವಿಯ ಒಂದು ರೂಪ. ಅದಕ್ಕೆ ಸ್ತ್ರೀ ದೇವತೆಗಳಿಗೆ ಶಿರಸ್ಸಿನಿಂದ ಪಾದದ ತನಕ ಯಾವಾಗಲೂ ವರ್ಣನೆ ಮಾಡ್ತಾರೆ. ಗಂಡು ದೇವತೆಗಳಿಗೆ ಏನ್ ಮಾಡ್ತಾರೆ? ಕೆಳಗೆ ಪಾದದಿಂದ ಶಿರಸ್ಸಿನ ತನಕ ವರ್ಣನೆ ಮಾಡ್ತಾರೆ. ನೆಕ್ಸ್ಟ್ ಅನವದ್ಯಾಂಗ್ಯೈ ನಮಃ.
ಅನವದ್ಯಾಂಗಿ ಅಂದ್ರೇನು? ದೋಷರಹಿತವಾಗಿರುವಂತಹ ಅಂಗಗಳು ಉಳ್ಳವಳು ಅಂತ ಅರ್ಥ. ಅಂದ್ರೇನು? ಅವಳಲ್ಲಿ ಯಾವ ಲೋಪವೂ ಇಲ್ಲ, ಪರಿಪೂರ್ಣ ಮೂರ್ತಿ. ಅದಕ್ಕೆ ನಾನು ಹೇಳಿದ್ದೆ ಮೊದಲೇ, ಯಾರು ಮದುವೆ ಹೆಣ್ಣನ್ನು ನೋಡ್ಲಿಕ್ಕೆ ಬಂದಾಗ ಏನ್ ಮಾಡ್ತಾರೆ, ಸ್ವಲ್ಪ ನಡೆಸಿ ಸ್ವಲ್ಪ ಮುಂದಕ್ಕೆ ಬಗ್ಗಿ ಎದ್ದು ಎಲ್ಲ ನೋಡಮ್ಮ ಅಂತ ಹೇಳ್ತಿರ್ತಾರೆ. ಅದನ್ನು ನೋಡ್ಕೊಂಡೆ ಏನು ಇವಳಿಗೆ ಅಂಗಗಳು ಯಾವುದು ದೋಷವಿಲ್ಲ ಅಂತ ಅನ್ಕೊಂಡು ಮುಂದಕ್ಕೆ ಹೋಗ್ತಿದ್ರು. ಹಂಗೆ ಇವಳು ಅನವದ್ಯಾಂಗಿ ಅಂದ್ರೆ ಯಾವ ಅಂಗದಲ್ಲೂ ಕೂಡ ದೋಷವಿಲ್ಲ, ಅಂತಹ ಪರಿಪೂರ್ಣ ಮೂರ್ತಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಇವತ್ತಿಗೆ 50 ಮುಗಿದಿದೆ. ಮತ್ತೆ ನಾಳೆ 51ರಿಂದ ಹೇಳ್ಕೊಳ್ಳೋಣ. ಧನ್ಯವಾದಗಳು.